ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 32ನೆಯ ಮಂತ್ರವನ್ನು ಗಮನಿಸೋಣ. ನಮೋವಹ ಎಂಬ ಈ ಮಂತ್ರದ ಋಷಿ ವಾಮದೇವ. ಪಿತೃಗಳು ದೇವತೆಗಳು ಮನ್ಯವೇ ಎಂಬುವವರೆಗೆ ಬ್ರಾಹ್ಮಿ ಬೃಹತಿ ಛಂದಸ್ಸು, ಅಲ್ಲಿಂದ ಮುಂದಕ್ಕೆ ನಿಚೃತ್ ಬೃಹತಿ ಛಂದಸ್ಸು, ಪಂಚಮ ಸ್ವರ. ಈಗ ಈ ಮಂತ್ರವು, ಈ ಪಿತೃಯಜ್ಞವು ಹೇಗೆ ಮತ್ತು ಏತಕ್ಕಾಗಿ ಮಾಡಲ್ಪಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
नमो वः पितरो रसाय नमो वः पितरः शोषाय नमो वः पितरो जीवाय नमो वः पितरः स्वधायै नमो वः पितरो घोराय नमो वः पितरो मन्यवे नमो वः पितरः पितरो नमो वो गृहान्नः पितरो दत्तसतो वः पितरो जैष्मै तद्वः पितरो वासः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ನಮಃ ನಮಸ್ಕಾರ. ನೆನಪಿರಲಿ, ನಮಸ್ಕಾರವೂ ಕೂಡ ಒಂದು ಯಜ್ಞವೇ. ಏಕೆಂದರೆ ನಮಸ್ಕಾರ ಮಾಡುವವನನ್ನು ಆ ನಮಸ್ಕಾರವು ಯಜ್ಞೆಯನ್ನಾಗಿ ಮಾಡುತ್ತದೆ. ವಹ ನಿಮಗೆ, ಪಿತರಹ ವಿದ್ಯೆಯ ಆನಂದವನ್ನು ನೀಡುವ ವಿದ್ವಾಂಸರೇ, ರಸಾಯ ರಸರೂಪವಾದ ವಿದ್ಯೆಯ ಆನಂದವನ್ನು ನಮಗೆ ಉಂಟು ಮಾಡುವುದಕ್ಕಾಗಿ ವಹ ನಿಮಗೆ ನಮಃ ಆರ್ದ್ರಭಾವಪೂರ್ವಕವಾದ ನಮಸ್ಕಾರ. ಪಿತರಹ ದುಃಖವನ್ನು ದೂರ ಮಾಡಿ ರಕ್ಷಿಸುವ ವಿದ್ವಾಂಸರೇ, ಶೋಷಾಯ ದುಃಖಗಳನ್ನು ಅಥವಾ ಶತ್ರುಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ವಹ ನಿಮಗೆ ನಮಃ ಅಹಂಕಾರ ಅಹಂಕಾರ ಪಡದೆ ಇರುವಂತಹ ನಮಸ್ಕಾರ. ಪಿತರಹ ಧರ್ಮಯುಕ್ತವಾದ ಜೀವಿಕೆಯನ್ನು ಉಪದೇಶ ಮಾಡಿ ತಿಳಿಸಿಕೊಡುವ ವಿದ್ವಾಂಸರೇ, ಜೀವಾಯ ಪ್ರಾಣವನ್ನು ಧಾರಣೆ ಮಾಡಲು ಸಮರ್ಥವಾದ ಆಯಸ್ಸಿಗಾಗಿ ವಹ ನಿಮಗೆ ನಮಃ ಉತ್ತಮ ಶೀಲದಿಂದ ಕೂಡಿ ಮಾಡುವ ನಮಸ್ಕಾರ.
ಪಿತರಹ ಅನ್ನ ಭೋಗ ಮತ್ತು ವಿದ್ಯೆಯ ಶಿಕ್ಷಣವನ್ನು ನೀಡುವವರಾದ ವಿದ್ವಾಂಸರೇ, ಸ್ವಧಾಯೈ ಅನ್ನ ಪೃಥಿವಿ ರಾಜ್ಯ ಅಥವಾ ನ್ಯಾಯ ಪ್ರಕಾಶಕ್ಕಾಗಿ ವಹ ನಿಮಗೆ ನಮಃ ನಮ್ರ ಭಾವದಿಂದ ಮಾಡುವ ನಮಸ್ಕಾರ. ಪಿತರಹ ಪಾಪವನ್ನು ಆಪತ್ಕಾಲವನ್ನು ನಿವಾರಣೆ ಮಾಡುವ ವಿದ್ವಾಂಸರೇ, ಘೋರಾಯ ಸುಖನಾಶಕವಾದ ಕರ್ಮವನ್ನು ನಿವಾರಿಸುವುದಕ್ಕಾಗಿ ವಹ ನಿಮಗೆ ನಮಃ ಕ್ರೋಧ ತ್ಯಾಗದಿಂದ ಮಾಡುವ ನಮಸ್ಕಾರ. ಪಿತರಹ ಸತ್ಪುರುಷರನ್ನು ರಕ್ಷಿಸಿ ದುಷ್ಟ ಜನರ ಮೇಲೆ ಕೋಪಗೊಳ್ಳುವ ವಿದ್ವಾಂಸರೇ, ಮನ್ಯವೇ ದುಷ್ಟ ಕೃತ್ಯಗಳನ್ನು ಮಾಡುವ ದುಷ್ಟರ ಮೇಲೆ ಕೋಪ ಮಾಡುವುದಕ್ಕಾಗಿ ವಹ ನಿಮಗೆ ನಮಃ ಸತ್ಕಾರ ಪೂರ್ವಕವಾದ ನಮಸ್ಕಾರ. ಪಿತರಹ ಪ್ರೀತಿಯಿಂದ ನಮ್ಮನ್ನು ಪಾಲಿಸುವ ವಿದ್ವಾಂಸರೇ, ಪಿತರಹ ವಿದ್ಯಾದಾನ ಮಾಡುವ ವಿದ್ವಾಂಸರೇ, ವಹ ನಿಮಗೆ ನಮಃ ಜ್ಞಾನಗ್ರಹಣಕ್ಕಾಗಿ ನಮಸ್ಕಾರ. ನಹ ನಫ್ ನಮ್ಮ ಅಥವಾ ನಮಗೆ, ಗೃಹಾನ್ ವಿದ್ಯೆ ಮುಂತಾದ ಉತ್ತಮ ಗುಣಗಳನ್ನು ಗ್ರಹಿಸಲು ಆಶ್ರಯವಾದ ವಿದ್ಯಾಲಯ ಮುಂತಾದ ಸ್ಥಾನಗಳಿಗೆ ಬನ್ನಿ. ಪಿತರಹ ವಿದ್ಯಾದಾನ ಮಾಡುವ ವಿದ್ವಾಂಸರೇ, ದತ್ತ ವಿದ್ಯಾದಾನವನ್ನು ಮಾಡಿರಿ. ಸತಃ ಇರುವ ಉತ್ತಮ ಪದಾರ್ಥಗಳನ್ನು ವಹ ನಿಮಗೆ ಪಿತರಹ ತಂದೆ ಗುರು ಮುಂತಾದ ಪಿತೃಗಳೇ ಅಥವಾ ವಿದ್ವಾಂಸರೇ, ದೇಶ್ಮ ಕೊಡುವೆವು ಅಥವಾ ಕೊಡುವಂತಾಗಬೇಕು. ಏತತ್ ನಮ್ಮಿಂದ ಕೊಡಲ್ಪಟ್ಟ ಈ ವಹ ನಿಮಗೆ ಪಿತರಹ ಸೇವನೀಯರಾದ ವಿದ್ವಾಂಸರೇ, ವಾಸಹ ವಸ್ತ್ರಾದಿಗಳನ್ನು ಸ್ವೀಕರಿಸಿರಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಇಲ್ಲಿರುವ ಅನೇಕ ನಮಃ ಶಬ್ದಗಳು ಅನೇಕ ಶುಭಗುಣಗಳನ್ನು ಸತ್ಕಾರವನ್ನು ಸೂಚಿಸುತ್ತವೆ. ಹೇಗೆ ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ ಮತ್ತು ಶಿಶಿರಗಳೆಂಬ 6 ಋತುಗಳು ರಸ, ಶೋಷ, ಜೀವ ಅಂದರೆ ಪ್ರಾಣಧಾರಣೆ, ಅನ್ನ, ಘನತ್ವ ಅಂದರೆ ಕಠಿಣತೆ ಮತ್ತು ಕ್ರೋಧಗಳನ್ನು ಉಂಟು ಮಾಡುತ್ತವೆಯೋ ಅಂತೆಯೇ ಪಿತೃಗಳು ಅಂದರೆ ವಿದ್ವಾಂಸರು ಅನೇಕ ವಿದ್ಯೆಗಳನ್ನು ಉಪದೇಶ ಮಾಡಿ ಮನುಷ್ಯರಿಗೆ ಸದಾ ಸುಖವನ್ನು ನೀಡುತ್ತಾರೆ. ಅಂತಹ ವಿದ್ವಾಂಸರನ್ನು ಉತ್ತಮ ಪದಾರ್ಥಗಳಿಂದ ಸತ್ಕರಿಸಿ ಅವರಿಂದ ಸದಾ ವಿದ್ಯೋಪದೇಶವನ್ನು ಪಡೆಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.